Hi hello welcome to Swayam Saviruchi and vlogs. ಅನ್ನದಾತ ಸುಖೀಭವ. ನಾನು ಇವತ್ತು ಮನೆಯಲ್ಲೇ ಸುಲಭವಾಗಿ ಟಿ ಕಾಫಿಗೆ ಅಂತ ತಂದಿರುವ ಹಾಲಿನಲ್ಲೇ ಮರಳು ಮರಳಾಗಿರುವಂತಹ ತುಪ್ಪನ ಯಾವ ಥರ ಮಾಡೋದು ಅಂತಂದೇಳಿ ಈ ವಿಡಿಯೋದಲ್ಲಿ ಹೇಳಿ ಕೊಡ್ತಾ ಇದ್ದೀನಿ. ಇದೇನಿದು ಎಲ್ಲರಿಗೂ ಗೊತ್ತಿರೋದಲ್ವಾ ಅಂತ ಅನ್ಕೋಕೋಬೇಡಿ, ಯಾಕಂದರೆ ಬೆಣ್ಣೆ ಮಾಡೋದ್ರಲ್ಲಿ ಟ್ರಿಕ್ ಇರುತ್ತೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ನೋಡಿ, ನಾನು ಈ ಥರ ಈ ಈ ಹಾಲಿನ ಪ್ಯಾಕೆಟನ್ನು ತರೋದು. ಇವಾಗ ಇದು ಒಂದು ಲೀಟರ್ ಇದೆ. ಇದನ್ನು ಚೆನ್ನಾಗಿ ಕಾಯಿಸ್ಬೇಕು. ಕಾಸಿ ಆರಿದ ಮೇಲೆ ಫ್ರಿಜ್ಜಲ್ಲಿ ಇಡಬೇಕು. ಒಂದೆರಡು ಅವರ್ ಇಟ್ಟರೆ ಸಾಕು, ತುಂಬ ಚೆನ್ನಾಗಿ ಕೆನೆ ಬರುತ್ತೆ ಅದು. ನೋಡಿ, ಇವಾಗ ಎರಡು ಅವರ್ ಆಗಿದೆ. ಕಾಸಿ ತೊಗೊಂಡಿದ್ದೀನಿ ನಾನು. ಇದು ಒಂದು ವಾರ ಆಗಿದೆ ಕೆನೆ ತೆಗೆದು. ಇವಾಗ ನಾನು ನಿಮಗೆ ತೋರಿಸೋಕ್ಕೋಸ್ಕರ ನಾನು ಇವತ್ತು ಇದನ್ನು ಕೆನೆನ ಹಾಕೋದನ್ನು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಕೆನೆ ಮಾಡೋದ್ರಲ್ಲಿ ಮತ್ತು ಕೆನೆ ಬೆಣ್ಣೆ ತೆಗೆಯೋದ್ರಲ್ಲಿ ಒಂದು ಟ್ರಿಕ್ ಇರುತ್ತೆ. ಆ ಥರ ಟ್ರಿಕ್ ಯೂಸ್ ಮಾಡಿದರೆ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಪ್ಪ ಮರಳು ಮರಳಾಗಿ ಬರುತ್ತೆ. ನೋಡಿ ಎಷ್ಟು ದಪ್ಪ ಇದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ ಕೆನೆ ಮಾತ್ರ. ಈ ಥರ ಹಾಲಿನ ಪ್ಯಾಕೆಟನ್ನು ತಗೊಳ್ಳಿ. ಇವಾಗ ನಾವು ಟೀಗೆ ಕಾಫಿಗೆ ಅಂತ ತಂದಿರ್ತೀವಿ, ಅದರಲ್ಲೇ ನಾವು ಚೆನ್ನಾಗಿ ಕಾಸಿ ಈ ಥರ ಫ್ರಿಜ್ಜಲ್ಲಿ ಇಟ್ಟು ಯೂಸ್ ಮಾಡಿಕೊಂಡ್ರೆ ತಗ ಈ ಕಡೆ ತುಪ್ಪಗೆ ತುಪ್ಪ ಆಗುತ್ತೆ, ಮತ್ತು ಮನೆಗೆ ನಾವು ಯೂಸ್ ಮಾಡಿದಂಗೂ ಆಗುತ್ತೆ, ಮತ್ತು ನಾವು ರೊಕ್ಕನ ಸೇವ್ ಮಾಡಿದಂಗೂ ಆಗುತ್ತೆ, ಹಣನ. ಅದಕ್ಕೋಸ್ಕರ ಇವಾಗ ನೋಡಿ, ಇದು ನೆಕ್ಸ್ಟ್ ಡೇ ಇದನ್ನು ಕಾಸಿ ನಾನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಕೆನೆ ಮಾತ್ರ. ನೀವು ಸ್ವಲ್ಪ ಕೆನೆ ಭರಿತ ಹಾಲಿನ ಪ್ಯಾಕೆಟನ್ನು ತೊಗೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಕೆನೆ ಮಾತ್ರ. ಚೆನ್ನಾಗಿ ಕಾಸಬೇಕು, ಸ್ಟೋವ್ನ ಆಫ್ ಇಟ್ಟು ಕಾಸಿ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಕೆನೆ ಮಾತ್ರ. ನಾನು ಒಮ್ಮೆ ತೊಗೊಂಡು ತೊಗೊಂಡು ಬಂದಲ್ಲಿ ಎರಡು ಸಲ ಕಾಸಿ ಕೆನೆಯನ್ನು ತೆಗೆದಿರ್ತೀನಿ. ಇದು ಒಂದು ಸಲ, ಇದು ಮತ್ತೆ ನೀ ಹಾಲನ್ನು ಕಾಸಿ ನಾನು ಮತ್ತೆ ಹಾರಿದ ಮೇಲೆ ಫ್ರಿಜ್ಜರಲ್ಲಿ ಇಟ್ಟಿರ್ತೀನಿ. ಫ್ರಿಜ್ಜಲ್ಲಿ ಮತ್ತೆ ಟೂ ಟೈಮ್ಸ್ ನಾನು ತೆಗಿತೀನಿ ಕೆನೆನ. ಒಮ್ಮೆ ಒಮ್ಮೆ ತಗೊಂಡು ಬಂದ ಹಾಲಿನ ಪ್ಯಾಕೆಟಲ್ಲಿ ಟೂ ಟೈಮ್ಸ್ ಕೆನೆನ ತೆಗಿತೀನಿ ನಾನು. ನೋಡಿ, ಇದು ಒಂದು ಎಂಟರಿಂದ ಹತ್ತು ದಿನದ ಇದು ಕೆನೆ. ಇವಾಗ ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿ ನೋಡಿ, ಅಂದರೆ ಬೆಣ್ಣೆ ಮಾಡುವಲ್ಲಿ ಟ್ರಿಕ್ ಇರುತ್ತೆ, ಆ ಥರ ಟ್ರಿಕ್ಕನ್ನು ಯೂಸ್ ಮಾಡಿ. ಮತ್ತು ಕಾಸೋದು ತುಂಬ ಚೆನ್ನಾಗಿ ಕಾಸಬೇಕು, ನಿಂತಿದ್ದು ಕಾಸಬೇಕು, ಆಗ ಮಾತ್ರ ಮರಳು ಮರಳಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನೀರನ್ನು ಜಾಸ್ತಿ ಹಾಕಬೇಕು. ಇವಾಗ ನೋಡಿ, ನಾನು ಆನ್ ಆಫ್ ಆನ್ ಆಫ್ ಮಾಡಿ ಒಂದು ಮೂರಿಂದ ನಾಲ್ಕು ಸಲ ಆನ್ ಆಫ್ ಆನ್ ಆಫ್ ಮಾಡ್ತಾಯಿದ್ದೀನಿ.
ಇದರ ಒಂದು ಬ್ಯಾಚನ್ನು ಹಂದು ಹತ್ತು ನಿಮಿಷ ಆದರೂ ನಾವು ಈ ಥರ ಮಾಡಬೇಕು. ಆನ್ ಆಫ್ ಆನ್ ಆಫ್ ಒಂದೆರಡು ಮೂರು ಸಲ ಮಾಡಿ ಕಂಟಿನ್ಯೂ ಅದನ್ನು ಒಂದು ಏಳರಿಂದ ಎಂಟು ನಿಮಿಷ ಆದರೂ ನಾನು ಸ್ಟಾರ್ಟ್ ಇಡಬೇಕು. ಆಗ ಮಾತ್ರ ತುಂಬ ಚೆನ್ನಾಗಿ ಕೆನೆ ಬರುತ್ತೆ. ಇವಾಗಿನ್ನೂ ಸ್ವಲ್ಪ ಇನ್ನೂ ಬರಬೇಕಿದ್ದು. ಇಷ್ಟು ಬಂದ ತಕ್ಷಣ ತೆಗಿಯೋಕೆ ಹೋಗ್ಬಾರ್ದು. ಮತ್ತು ಅದು ಕರೆಕ್ಟಾಗಿ ಸ್ಮೂತ್ ಆಗಬೇಕು. ಅಲ್ಲಿ ತನಕ ಅದನ್ನು ಬೆಣ್ಣೆನ ಮಾಡ್ತಾಯಿರಬೇಕು. ಚಾಲು ಇದನ್ನು ಮಿಕ್ಸರ್ನ ಆನ್ ಮಾಡ್ತಾನೆ ಇರಬೇಕು. ನೋಡಿ, ಈ ಥರ ಇದು ಕರೆಕ್ಟಾಗಿದೆ. ಈ ಥರ ಸ್ಮೂತಾಗಿ ಬರಬೇಕು ಬೆಣ್ಣೆ. ನೋಡಿ, ಕೈಯಲ್ಲಿ ಹಿಡಿದ್ರೆ ಜಾರ್ತಾ ಇರಬೇಕು ಅದು. ಆ ಥರ ಇದ್ದರೆ ಮಾತ್ರ ತುಪ್ಪ ಮರಳು ಮರಳಾಗಿ ಬರುತ್ತೆ. ನೋಡಿ, ಈ ಥರ ಹಿಡಿಯೋಕೆ ಹೋದರೆ ಜಾರ್ತಿರ್ಬೇಕದು. ಆಗ ಮಾತ್ರ ಕರೆಕ್ಟಾಗಿ ಬರುತ್ತೆ. ಪ್ರತಿಯೊಬ್ಬರು ಮಾಡ್ತಾರೆ, ಇದೇನಪ್ಪ ಅಂತ ಅಂದ್ಕೋಬೇಡಿ. ಆದರೆ ಬೆಣ್ಣೆ ತೆಗೆಯೋದ್ರು ಒಂದು ಟ್ರಿಕ್ ಇರುತ್ತೆ. ನೋಡಿ, ಈ ಥರ ಹಿಡಿಯೋಕೆ ಹೋದರೆ ಇದು ನೋಡಿ ಸೈಡ್ ಈ ಥರ ನೀರು ನೀರು ಬರಬೇಕು. ಬೆಣ್ಣೆ ತೆಗೆದ್ಮೇಲೆ ಮಜ್ಜಿಗೆ ಈ ಥರ ಬರಬೇಕು, ಗಟ್ಟಿ ಇರಬಾರ್ದು. ಗಟ್ಟಿ ಇತ್ತು ಅಂದರೆ ಮತ್ತೆ ಅದನ್ನು ನಾವು ಮಿಕ್ಸರ್ಗೆ ಹಾಕಬೇಕು. ನೀರು ಥರ ಬಂತಂದರೆ ಪರ್ಫೆಕ್ಟಾಗಿ ಬೆಣ್ಣೆ ಬಂದಿದೆ ಅಂತ ಅರ್ಥ. ಇವಾಗ ಒಂದು ದೊಡ್ಡ ಪಾತ್ರೆಗೆ ತೆಗಿತಾ ಇದ್ದೀನಿ. ನೋಡಿ, ಇವತ್ತು ಫಸ್ಟ್ ಬ್ಯಾಚಿಂದು ನಾನು ತೊಗೊಂಡು ನೋಡಿ, ಈ ಥರ ನೀರು ನೀರಾಗಿ ಬರಬೇಕದು ಮಜ್ಜಿಗೆ. ಆಗ ಮಾತ್ರ ಪರ್ಫೆಕ್ಟಾಗಿ ಬಂದಂಗೆ ಬೆಣ್ಣೆ. ಇವಾಗ ನೋಡಿ, ನಾನು ಅಷ್ಟನ್ನು ಮಾಡಿ ತೊಗೊಂಡಿದ್ದೀನಿ. ಇವಾಗ ಸ್ಟೋವ್ ಮೇಲೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಕಾಯಿಸ್ಬೇಕು ನಿಂತಿದ್ದು. ಒಂದು ನಾನು ಇದನ್ನು ಇದು ಮುಕ್ಕಾಲು ಮುಕ್ಕಾಲು ಕೆ ಜಿ ಇದೆ ಇದು ಬೆಣ್ಣೆ. ನೋಡಿ, ಮಿನಿಮಮ್ ಇದನ್ನು ನಾನು ನಲವತ್ತೈದು ನಿಮಿಷ ಬೆಣ್ಣೆನ ಕಾಸಿದ್ದೀನಿ. ಅಂದರೆ ತುಂಬ ಚೆನ್ನಾಗಿ ಕಾಯಿಸ್ಬೇಕು ನಿಂತಿದ್ದೇನೆ, ಚೆನ್ನಾಗಿ ಅವಸರ ಮಾಡಬಾರ್ದು. ಆಗ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಮರಳು ಮರಳಾಗಿ. ಇವಾಗ ನೋಡಿ, ನಾವು ಟೀ ಕಾಫಿಗಂತೆ ತಂದಿರುವಂತಹ ಹಾಲಲ್ಲೇ ಸುಲಭವಾಗಿ ಮರಳು ಮರಳಾಗಿ ತುಪ್ಪನ ಮಾಡ್ಕೋಬೋದು. ಮತ್ತು ನಮಗೆ ರೊಕ್ಕನೂ ಸೇವ್ ಆಗುತ್ತೆ, ಹಣ ಸೇವ್ ಆಗುತ್ತೆ. ನೋಡಿ, ಇದು ಈ ಥರ ಬಂದ ತಕ್ಷಣ ಆಫ್ ಮಾಡಬಾರ್ದು, ಇನ್ನೂ ಚೆನ್ನಾಗಿ ಆಗಬೇಕು. ಇವಾಗ ನೋಡಿ, ನಾನೊಂದು ಹತ್ತು ಮೆಂತ್ಯಕಾಳನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರು ತುಪ್ಪದ್ದು ಮೆಂತ್ಯಕಾಳು ಹಾಕೋದ್ರಿಂದ. ಎರಡು ವೀಳ್ಯದೆಲೆನ ಹಾಕ್ತಾಯಿದ್ದೀನಿ. ವೀಳ್ಯದೆಲೆನ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ವೀಳ್ಯದೆಲೆ ಹಾಕೋದ್ರಿಂದ ತುಪ್ಪನೂ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ ತುಪ್ಪ, ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಅದಕ್ಕೋಸ್ಕರ ವೀಳ್ಯದ ಹಳ್ಳಿ ಸೈಡು ಈ ಥರ ವೀಳ್ಯದೆಲೆ ಹಾಕಿ ಕಾಯಿಸ್ತಾರೆ. ನೋಡಿ, ಇನ್ನೂ ಇದು ಕರೆಕ್ಟಾಗಿ ಬಂದಿದೆ ಅಂತ ಯಾವ ಥರ ಚೆಕ್ ಮಾಡಬೇಕಂದ್ರೆ, ಮೇಲೆ ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಹನಿ ನೀರನ್ನು ಹಾಕಿ ನೋಡಿ, ಡ್ರಾಪ್ಸ್ ಹಾಕಿ ನೋಡಿ, ಅದು ಈ ಥರ ಪಟ ಪಟ ಅಂದು ಸ್ಟಾಪ್ ಆಗಬೇಕು. ನೋಡಿ, ನಾನು ನಾಲ್ಕರಿಂದ ಐದು ಡ್ರಾಪ್ಸ್ ನೀರನ್ನು ಹಾಕ್ತಾಯಿದ್ದೀನಿ. ಈ ಥರ ಪಟ ಪಟ ಅಂತ ಅಂದು ಸ್ಟಾಪ್ ಆಗಬೇಕು. ಆಗ ಮಾತ್ರ ಕರೆಕ್ಟಾಗಿ ಅದು ತುಪ್ಪ ಆಗಿದೆ ಅಂತ ಅರ್ಥ. ನೋಡಿ, ಇವಾಗ ಆಗಿದೆ, ಪರ್ಫೆಕ್ಟಾಗಿ ಆಗಿದೆ ಇದು. ಇದು ಕೆಳಗಿಲ್ಲ ಇದು ಈ ಥರ ನಿಂದಿರಬೇಕು. ಅದಕ್ಕೋಸ್ಕರ ನಾನು ಇದನ್ನು ಸ್ಟವ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಇವಾಗ ಒಂದು ಬೇರೆ ಒಂದು ಪಾತ್ರೆಗೆ ನಾನು ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಸುಲಭವಾಗಿ ಮಾಡ್ಕೋಬೋದು. ಕಾಸುವಾಗ ತುಂಬ ಪೇಷನ್ಸಲ್ಲಿ ಕಾಸಬೇಕು, ಅವಸರ ಮಾಡಬಾರ್ದು. ನೋಡಿ ಇವಾಗ ಈ ಥರ ಕಾಸಿ ತೊಗೊತಾ ಇದ್ದೀನಿ. ತುಂಬ ದಿನ ಇಟ್ಟರೂ ಸ್ಮೆಲ್ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಮಾಡಿದಾಗ ಹೆಂಗಿರುತ್ತೆ ಫ್ರೆಶ್ ಅದೇ ಥರ ಇರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದರಿಂದ ನಮಗೆ ಹಣವೂ ಸೇವ್ ಆಗುತ್ತೆ. ನೋಡಿ ಈ ಎಳೆದನ್ನು ತಿನ್ನಬೇಕು ಹಾಗೆ ಬಾಯಲ್ಲಿ, ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ನಮಗಂತೂ ತುಂಬ ಇಷ್ಟ ಎಳೆದೆಲೆ ತುಪ್ಪದಲ್ಲಿ ಕರೆದಿದ್ದು. ಇವಾಗ ನೋಡಿ ಇದನ್ನು ಮುಚ್ಚಿ ಒಂದು ಎರಡರಿಂದ ಮೂರು ತಾಸು ನಾನು ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತುಪ್ಪ. ನೀವು ಬೇಕಂದರೆ ನೈಟು ಕಾಸಿಟ್ಟು ಬೆಳಗ್ಗೆ ತೆಗೆದು ನೋಡಿದರೆ ಈ ಥರ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಮರಳು ಮರಳಾಗಿ. ನೀವು ಇದೇ ಥರ ಮಾಡಿ ನೋಡಿ, ಈ ಥರ ಟ್ರಿಕ್ಕನ್ನು ಯೂಸ್ ಮಾಡಿ ಬೆಣ್ಣೆ ಮಾಡುವಾಗ ಈ ಥರ ಮಾಡಿದರೆ ಮರಳು ಮರಳಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇದು ತುಂಬ ದಿನ ಇಟ್ಟರೂ ಸ್ಮೆಲ್ ಬರಲ್ಲ, ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಮಾತ್ರ. ತುಂಬ ಇಷ್ಟ ಪ ಪಟ್ಟು ತಿಂತಾರೆ ಎಲ್ಲರೂ ಈ ಥರ ಮರಳು ಮರಳಾಗಿ ತುಪ್ಪ ಇದ್ದರೆ. ಈ ಥರನೇ ಇರಬೇಕು ತುಪ್ಪ. ನಾನು ಮನೆಯಲ್ಲೇ ಮಾಡೋದು. Thank you for watching.